ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿ ಕೊಪ್ಪಳ ಜಿಲ್ಲೆ ವತಿಯಿಂದ ಮಾನ್ಯ ತಹಸೀಲ್ದಾರ್ ಅವರ ಮೂಲಕ ಸನ್ಮಾನ್ಯ ಪ್ರಧಾನಮಂತ್ರಿಗಳು, ಭಾರತ ಸರ್ಕಾರ ಇವರಿಗೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಈ ಮೂಲಕ ಸನ್ಮಾನ್ಯರು, ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಕರ್ನಾಟಕದಲ್ಲಿ ಈ ಹಿಂದೆ PSI ನೇಮಕಾತಿ ಮಾಡುವ ಸಂದರ್ಭದಲ್ಲಿ ನಡೆದ ಪರೀಕ್ಷೆಯಲ್ಲಿ ಅಕ್ರಮ ನಡೆದಿದೆ ಎಂದು ರಾಜ್ಯಾದ್ಯಂತ ಸುದ್ದಿಯಾಗಿದ್ದಲ್ಲದೆ ತನಿಖೆ ಕೂಡ ನಡೆಯುತ್ತಿದೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ವಿವಿಧ IAS, IPS ಮತ್ತು KAS, KPSC ಸೇರಿದಂತೆ ಯಾವುದೇ ಹುದ್ದೆಗಳನ್ನು ಭರ್ತಿ ಮಾಡುವ ಸಂದರ್ಭದಲ್ಲಿ ಪರೀಕ್ಷೆಯಲ್ಲಿ ನಡೆಯುವ ಅಕ್ರಮ ತಡೆಯಲು ವೆಬ್ ಕಾಸ್ಟಿಂಗ್ ಪದ್ಧತಿ ಜಾರಿಗೆ ತರಬೇಕು. ಕರ್ನಾಟಕದಲ್ಲಿ ಈ ವರ್ಷ ನಡೆದ 10ನೇ ತರಗತಿ ಪರೀಕ್ಷೆಗೆ ವೆಬ್ ಕಾಸ್ಟಿಂಗ್ ಪದ್ಧತಿ ಜಾರಿಗೆ ತರಲಾಗಿದೆ. ರಾಜ್ಯದ ಯಾವುದೇ ಪರೀಕ್ಷಾ ಕೇಂದ್ರದ ಮಾಹಿತಿಯನ್ನು ಮೇಲಾಧಿಕಾರಿಗಳು ವೆಬ್ ಕಾಸ್ಟಿಂಗ್ ಮೂಲಕ ತಾವಿರುವ ಸ್ಥಳದಲ್ಲಿಯೇ ವೀಕ್ಷಿಸಬಹುದು. ಈ ಪದ್ಧತಿಯನ್ನು ನೇಮಕಾತಿಗಳ ಪರೀಕ್ಷೆಗಳಲ್ಲಿ ಅಳವಡಿಸಿದರೆ ಅಕ್ರಮ ತಡೆಯಲಾಗುತ್ತದೆ. ಪ್ರಭಾವಿಗಳು ಅನ್ಯ ಮಾರ್ಗದಿಂದ ಉದ್ಯೋಗ ಪಡೆಯುವುದನ್ನು ತಪ್ಪಿಸಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಹಾಗೂ ಬಡ ವಿದ್ಯಾರ್ಥಿಗಳಿಗೆ ನೇಮಕಾತಿಯಲ್ಲಿ ನ್ಯಾಯ ದೊರಕಿಸಿಕೊಟ್ಟಂತಾಗುತ್ತದೆ. ಆದ್ದರಿಂದ ಈ ಪದ್ಧತಿಯನ್ನು ಮುಂಬರುವ ಪರೀಕ್ಷೆಗಳಲ್ಲಿ ಅಳವಡಿಸುವುದರ ಮೂಲಕ ಜಾರಿಗೆ ತರಬೇಕೆಂದು ಮಾನ್ಯ ತಹಸೀಲ್ದಾರ್ ಮೂಲಕ ನಾವು ಪ್ರಧಾನಮಂತ್ರಿಗಳು ಹಾಗೂ ಕರ್ನಾಟಕದ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಸರ್, ಈ ಒಂದು ಒಂದೇ ಸರ, ಇವು ನಮ್ಮ ಒಂದು ಎರಡು
ಎರಡು ಕಾಪಿ ಅದಾವ. ಕೊಪ್ಪಳ ಜಿಲ್ಲಾ ಅಧ್ಯಕ್ಷರಾದ ಬಸವರಾಜ ಮ್ಯಾಗಳಮನಿ ಮತ್ತು ಸರ್ವ ಸದಸ್ಯರು ಇವತ್ತಿನ ದಿವಸದಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳು, ಭಾರತ ಸರ್ಕಾರ ಇವರಿಗೆ ಸಲ್ಲಿಸಿದ ಮನವಿ ಪತ್ರವನ್ನು ಹಿಂದೆ ಮಾನ್ಯ ಜಿಲ್ಲಾಧಿಕಾರಿಗಳು ಕೊಪ್ಪಳ ಅವರ ಮೂಲಕ ಸಲ್ಲಿಸಲಾಗುವುದೆಂದು ತಮ್ಮೆಲ್ಲರಿಗೂ ಹೇಳುತ್ತಾ ಧನ್ಯವಾದಗಳು.
ಏನು ಮೊನ್ನೆ ದಿವಸ ಹುಬ್ಬಳ್ಳಿಯ ಪ್ರತಿಷ್ಠಿತ ಕಾಲೇಜಿನ ಕ್ಯಾಂಪಸ್ನಲ್ಲಿ ಬರ್ಬರ ಹತ್ಯೆಯಾಗಿದೆ. ಈ ಹತ್ಯೆಯನ್ನು ಕೊಪ್ಪಳ ಜಿಲ್ಲಾ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿ ತೀವ್ರವಾಗಿ ಖಂಡಿಸ್ತಾ ಇದೆ. ಕರ್ನಾಟಕವು ಸರ್ವ ಜನಾಂಗದ ಶಾಂತಿಯ ತೋಟ. ಆದರೆ ಇವತ್ತು ಕರ್ನಾಟಕದಲ್ಲಿ ವಿವಿಧ ರೀತಿಯಲ್ಲಿ ಕೊಲೆಗಳಾಗ್ತಾ ಇದ್ದಾವೆ. ಎಲ್ಲ ಕರ್ನಾಟಕದ ಜನರಿಗೆ ಭಯವನ್ನು ಉಂಟು ಮಾಡ್ತಕ್ಕಂಥ ವಾತಾವರಣ ಸೃಷ್ಟಿಯಾಗ್ತಾ ಇದೆ. ಕರ್ನಾಟಕ ಸರ್ಕಾರ ಈ ಕೂಡಲೇ ಎಚ್ಚರಿಕೆ ವಹಿಸಬೇಕು. ಹಾಗೂ ಏನು ಕ್ಯಾಂಪಸ್ ಆವರಣದಲ್ಲಿ ಕೊಲೆಯಾದ ಕುಟುಂಬ ಕುಟುಂಬದ ಮನೆಯವರಿಗೆ ಏನು ಸಾಂತ್ವನ ಹೇಳಬೇಕಾಗಿದೆ. ಅದು ಬಿಟ್ಟು ಇದು ರಾಜಕಾರಣ ಮಾಡ್ತಾ ಇರೋದು ಸರಿಯಲ್ಲ. ಕಾಂಗ್ರೆಸ್ಸು ಮತ್ತು BJP ಯಾರೇ ಯಾವುದೇ ಪಕ್ಷ ಆಗಿರಲಿ, ಈ ಒಂದು ವಿಷಯದಲ್ಲಿ ರಾಜಕೀಯ ಮಾಡಬಾರ್ದು. ಇದು ಲವ್ ಅಂದ್ರೂ ಗೊತ್ತಿಲ್ಲ, ಜಿಹಾದ್ ಅಂದ್ರೂ ಗೊತ್ತಿಲ್ಲ. ಲವ್ ಜಿಹಾದ್ ಇದು ಯಾವುದೂ ಸಂಬಂಧ ಇಲ್ಲ. ಅಲ್ಲಿ ಆಗಿರ್ತಕ್ಕಂಥದ್ದು ಕೊಲೆ. ಆ ಕೊಲೆಗೆ ಯಾರು ಅಪರಾಧಿಗಳಾದರೆ ಅವರನ್ನು ಕೂಡಲೇ ಅವ್ರನ್ನ ಗಲ್ಲು ಶಿಕ್ಷೆ ಏರಿಸ್ಬೇಕು. ಇವತ್ತು ನಮ್ಮ ಕಾನೂನು, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಕಾನೂನು ಸರಿಯಾಗೇ ಇದೆ. ಆದರೆ ಅನುಷ್ಠಾನ ಮಾಡ್ತಕ್ಕಂಥಲ್ಲಿ ರಾಜಕಾರಣಿಗಳು ಇದನ್ನು ದಾರಿ ತಪ್ಪಿಸ್ತಾ ಇದ್ದಾರೆ. ಹಾಗಾಗಿ ಇವತ್ತು ಕರ್ನಾಟಕದಲ್ಲೆಲ್ಲ, ದೇಶದಲ್ಲೇ ಇಂತಹ ಘಟನೆಗಳು ನಡೀತಾ ಇದ್ದಾವೆ. ಇವತ್ತು ಅಂಥವರಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಬೇಕು ಅಥವಾ ಎನ್ಕೌಂಟರ್ ಮಾಡಬೇಕು. ಯಾರೇ ಆಗಿರಲಿ, ಅದು ಹಿಂದೂ ಆಗಿರಲಿ, ಮುಸಲ್ಮಾನರಾಗಿರಲಿ, ಯಾರೇ ಆಗಿರಲಿ, ಯಾರೇ ಇಂತಹ ಘಟನೆಗಳು ಅಥವಾ ದೇಶದ್ರೋಹ ಚಟುವಟಿಕೆಗಳನ್ನು ಮಾಡ್ತಕ್ಕಂಥವ್ರಿಗೆ ಕಾನೂನು ಕಠಿಣವಾದಂಥ ಶಿಕ್ಷೆಯನ್ನು ಕೊಡಬೇಕು. ಆ ನಿಟ್ಟಿನಲ್ಲಿ ಇವತ್ತು ಏನು ನಮ್ಮ ಹುಬ್ಬಳ್ಳಿಯಲ್ಲಿ ಆ ಕೊಲೆ ಮಾಡಿದಂಥ ವ್ಯಕ್ತಿಯನ್ನು ಇವತ್ತು ನ್ಯಾಯಾಂಗ ಬಂಧನದಲ್ಲಿಟ್ಟಿದ್ದಾರೆ. ಇದು ಮುಂದುವರಿಬಾರ್ದು. ಇದನ್ನು ಆದಷ್ಟು ಬೇಗ ಇದಕ್ಕೆ ಒಂದು ಅಂತ್ಯ ಹಾಡಬೇಕು. ಮತ್ತು ಈ ಚುನಾವಣೆ ಇರೋದ್ರಿಂದ ರಾಜಕೀಯ ಪಕ್ಷಗಳು ತಮ್ಮ ತಮ್ಮ ಬೇಳೆಯನ್ನು ಇದರಲ್ಲೇ ಬೇಯಿಸ್ಕೊಳ್ತಾ ಇದ್ದಾರೆ. ಇವತ್ತು ಅವರ ಮೃತರ ತಂದೆ ಹೇಳಿದ್ದಾರೆ, ಇಲ್ಲಿ ಒಬ್ಬ ವ್ಯಕ್ತಿ ಕೊಲೆ ಮಾಡಿದ್ದಾನೆ, ಆದರೆ ಅದು ಸಮುದಾಯದ ಮೇಲೆ ಹಾಕ್ಬಾರ್ದು. ಯಾರು ಎಲ್ಲರೂ ಒಬ್ಬ ವ್ಯಕ್ತಿ, ಮುಸಲ್ಮಾನರ ವ್ಯಕ್ತಿ ಒಬ್ಬ ಮಾಡಿದ್ದಾನೆ ಅಂದರೆ ಇಡೀ ಮುಸ್ಲಿಂ ಸಮುದಾಯಕ್ಕೆ ಬೇಡ ಅಂತ ಆ ತಂದೆನೇ ಹೇಳಿದ್ದಾನೆ. ಅದು ಬಿಟ್ಟು ಇಲ್ಲಿ ಬೇರೆ ಬೇರೆ ಪಕ್ಷದವರು ಅದನ್ನು ಧರ್ಮವಾಗಿ ಬೆರೆಸ್ತಾ ಇದ್ದಾರೆ. ಅದನ್ನು ನಾವು ಖಂಡಿಸ್ತಾ ಇದ್ದೀವಿ. ಕೂಡಲೇ ಈ ನಮ್ಮ ಗೃಹ ಮಂತ್ರಿಗಳು ಕೂಡ ಯಾವುದೇ ಒಂದು ತನಿಖೆ ಇಲ್ಲದೆ, ಪರಿಶೀಲನೆ ಇಲ್ಲದೆ ಇವರೇ ಇದನ್ನು ಏನಪ್ಪ ಅಂದರೆ ಮಾಫಿ ಮಾಡಿಬಿಡ್ತಾರೆ. ಆ ರೀತಿ ಮಾಡಬಾರ್ದು, ನಾವೇನು ದಿಕ್ಕು ತಪ್ಪಿಸ್ಬಾರ್ದು ಅಂತ ಹೇಳಿ ಇವತ್ತು ನ್ಯಾಯವನ್ನು ಕೊಡಬೇಕು. ಇಂತಹ ಘಟನೆಗಳು ಮುಂದೆ ನಡಿಬಾರ್ದು. ಇವತ್ತು ಬೆಂಗಳೂರಿನಲ್ಲಾಗಿದೆ, ಗದಗಿನಲ್ಲಾಗಿದೆ, ಕರ್ನಾಟಕದ ಬೇರೆ ಬೇರೆ ಕಡೆ ಬೇರೆ ಬೇರೆ ಘಟನೆಗಳು ನಡೀತಾ ಇದ್ದಾವೆ. ಇವುಗಳನ್ನು ತಡಿಬೇಕಂತೇಳಿ ನಮ್ಮ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿ ಒತ್ತಾಯಿಸ್ತದೆ.